ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಏನೆಂದರಿಯರು ಎಂತೆಂದರಿಯರು, ಅರಿವನರಿದೆವೆಂಬರು ಮರಹ ಮರೆದೆವೆಂಬರು. ಒಂದನರಿದೆನೆಂದಡೆ ಮುಖ ಮೂರಾಯಿತ್ತು, ಮೂರು ಮುಖವ ಏಕಗ್ರಾಹಕವ ಮಾಡಿದಲ್ಲದೆ ಶರಣನಲ್ಲ ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ಅರಿಯಬೇಕಾದ ಪರವಸ್ತುವನ್ನು ಅರಿಯದೆ ನಾವು ಅದನ್ನು ಅರಿತಿದ್ದೇವೆ, ಮರಹನ್ನು ನಾಶಪಡಿಸಿದ್ದೇವೆ ಎಂದು ಡಾಂಭಿಕವಾಗಿ ಮಾತನಾಡುವವರೇ ಬಹಳ. ಪರಾತ್ಪರ ವಸ್ತುವಾದ ಪರಮಾತ್ಮನು ಒಬ್ಬನೇ ಇರುವನು. ಅವನು ಮಾತು ಮನಸ್ಸುಗಳಿಗತೀತನು, ಬುದ್ಧಿಗೆ ಅಗಮ್ಯನು. ಅರಿಯಬೇಕೆಂದರೆ ಜ್ಞಾತೃ, ಜ್ಞಾನ ಮತ್ತು ಜ್ಞೇಯ ಎಂಬ ಮೂರು ಮುಖಗಳನ್ನು ಒಂದಾಗಿಸಬೇಕು. ಶರಣರು ಈ ಮೂರನ್ನು ಒಂದುಗೂಡಿಸಿ ಪರಮಾತ್ಮನನ್ನು ಅರಿತಿರುವರು ಎಂಬ ಸ್ಪಷ್ಟ ಭಾವ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಇಷ್ಟಲಿಂಗದ ಪಾಣಿಪೀಠದ ಮೇಲೆ ಮತ್ತು ಕೆಳಗೆ ಎಷ್ಟು ಅಳತೆ ಇರುತ್ತದೆಯೋ ಅಷ್ಟೇ ಉದ್ದ, ಅಗಲ ಮತ್ತು ಎತ್ತರ ಇರಬೇಕು. ಹಾಗೆಯೇ ಮೇಲೆ ಎಷ್ಟು ವಿಸ್ತಾರವಿದೆಯೋ ಅಷ್ಟೇ ಅಗಲ ಇರಬೇಕು. ಇವೆಲ್ಲವನ್ನು ಅಳತೆ ಹಾಕಿ ಅಷ್ಟೇ ಪ್ರಮಾಣದ ಪಂಚಸೂತ್ರ ಲಿಂಗವನ್ನು ರಚಿಸಬೇಕು. ನಾವು ಧರಿಸುವ ಲಿಂಗದ ಕಂಥಿಯ ಒಳಗಿರುವ ಇಷ್ಟಲಿಂಗದಲ್ಲಿ ಪಾಣಿಪೀಠ ಮತ್ತು ಬಾಣ ಎಂಬುದಾಗಿ ಎರಡು ಭಾಗಗಳಿರುತ್ತವೆ. ಇಷ್ಟಲಿಂಗದ ಮೇಲಿರುವ ಚಿಕ್ಕ ಭಾಗವು ಬಾಣವೆಂದು ಕರೆಯಲ್ಪಟ್ಟರೆ, ಕೆಳಗಿನ ವಿಶಾಲವಾದ ಭಾಗವು ಪಾಣಿಪೀಠವೆಂದು ಕರೆಯಲ್ಪಡುತ್ತದೆ. ಇವೆರಡು ಸಂಸ್ಕಾರಕ್ಕಿಂತ ಮೊದಲು ಭಿನ್ನ ಭಿನ್ನವಾಗಿರುತ್ತವೆ. ದೀಕ್ಷೆಯ ನಂತರ ಅಷ್ಟಬಂಧದ ಮೂಲಕ ಜೋಡಿಸಲಾಗುತ್ತದೆ. ಇವೆರಡನ್ನು ನಿರ್ದಿಷ್ಟವಾದ ಅಳತೆಯಲ್ಲಿ ನಿರ್ಮಾಣ ಮಾಡಿದರೆ ಅದನ್ನು ಪಂಚಸೂತ್ರಲಿಂಗವೆಂದು ಕರೆಯುತ್ತಾರೆ. ಶರಣು ಶರಣಾರ್ಥಿಗಳು.